Hello guys, welcome back to Guruin Kannada YouTube channel. ಇವತ್ತಿನ ಲೈವ್ ಸೆಷನ್ದಾಗ ಇದು ಹೆಂಗೆ ಸೀರೆ ನಾವು ಹೆಂಗೆ ನೇಯ್ತೀವಿ, ಹೆಂಗೆ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಮತ್ತು ಇಂದ ಅಬೌಟ್ ಈ ಕಡೆ ನಮ್ಮ ಬಾಗಲಕೋಟೆ ಸೈಡ್ ಹೆಂಗೆ ಇದು ವರ್ಕ್ ಆಕತಿ, ಮತ್ತು ಇದು ನಾವು ಸೀರೆ ನೇಕಾರ ಎದಕ್ಕೆ ಜನಸಂಖ್ಯೆ ಹೆಚ್ಚೈತಿ ಅನ್ನೋದ್ರ ಬಗ್ಗೆ ಇವತ್ತಿನ ಲೈವ್ ಸೆಷನ್ದಾಗ ನಾವು ತಿಳ್ಕೊಳೋರಿ. ಹಲೋ ಗಾಯ್ಸ್, ಇದು ನೇಕಾರಿಕೆ ಅನ್ನೋದು ಇಲ್ಲಿ ಜನಸಾಮಾನ್ಯ ಆಗೈತ್ರಿ. ಅಂದ್ರೆ ಯಾಕಂದ್ರೆ ನಮ್ಮ ಸೈಡ್ ಬಾಗಲಕೋಟೆ ಡಿಸ್ಟಿಕ್ ಸೈಡ್ ಒಳಗೆ, ಅದು ರಬಕವಿ ತಾಲೂಕು ಒಳಗೆ ರೀ. ಬಾಗಲಕೋಟೆ ಡಿಸ್ಟಿಕ್ ಒಳಗೆ ರಬಕವಿ ತಾಲೂಕು, ರಬಕವಿ ಬನಹಟ್ಟಿ ತಾಲೂಕು ಐತ್ರಿ. ಈ ತಾಲೂಕ್ದಾಗ ಸುತ್ತಮುತ್ತಲು ಒಂದು ನಾಲ್ಕೈದು ಹಳ್ಳಿ ಒಳಗೆ ಅನ್ಕಿನಿ ಇದು ನೇಕಾರಿಕೆ ಅನ್ನೋದು ಇಲ್ಲಿ ಭಾಳಷ್ಟು ಐತೆ. ರಬಕವಿ, ಬನಹಟ್ಟಿ, ಮಾಲಿಂಗಪುರ, ರಾಂಪುರ ಇವು ನಗರಗಳಲ್ಲಿ ಹೆಚ್ಚಾಗಿ ನೇಕಾರಿಕೆಯನ್ನು ಕಂಡು ಬರ್ತೈತ್ರಿ. ನೇಕಾರರು ಇಲ್ಲಿ ಅತಿ ಹೆಚ್ಚು ಜನಸಂಖ್ಯೆದಾಗದಾರು. ಮತ್ತು ಇಳಕಲ್ಲ ಮತ್ತು ಗುಳೇದ ಗುಡ್ಡ ಆ ಪ್ರದೇಶದಲ್ಲಿನೂ ಹೆಚ್ಚಾಗಿ ನೇಕಾರಿಕೆ ಕಂಡು ಬರ್ತೈತಿ.
ಗೈಸ್, ಈಗೇನು ಈಗ ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆಯಲ್ಲ ಸೀರೆ, ಅದೇ ಬಂದ್ಬಿಟ್ಟು ಇದು ರೆಡಿ, ಅಂದರೆ ಇದು ಹೊರಗೆ ತೆಗ್ದಿದ್ದಾರೆ ಈಗ. ಇದಿಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ ಇನ್ನು. ಇದು ಬಂದ್ಬಿಟ್ಟು ಔಟ್ಪುಟ್ ಇದು ಗೈಸ್. ಇದೆಲ್ಲ ರೆಡಿಯಾಗಿ ಇದನ್ನಾಗಿದೆ, ತೆಗ್ದಾರ ಗೈಸ್. ಇದನ್ನ ಮಾರಾಟ ಇನ್ನು ಸಾವ್ಕಾರ ಅಂತ ಇರಲ್ಲ, ನಾವು ಇದು ಇದು ಮಟೀರಿಯಲ್ಸ್ ತಂದಿರ್ತೀವಲ್ಲ, ಅದನ್ನ ಹೋಗಿ ಸಾವ್ಕಾರ ಕೊಡೋದಿರ್ತೈತಿ. ನಾವು ಈ ಸೀರೆ ತಯಾರು ಮಾಡಿ ನಾವು ಸಾವ್ಕಾರ್ಗೆ ಹೋಗಿ ಕೊಡೋದಿರ್ತೈತಿ. ಇದು ನೋಡ್ರಿ, ಇದು ಔಟ್ಪುಟ್ ಬಂದೈತಿ ನೋಡ್ರಿ, ಹೆಂಗೆ ಎಷ್ಟು ಮಸ್ತ್ ಐತ್ರಿ. ಪ್ಲೇನ್ ಫುಲ್ ಸೀರೆ ಎಲ್ಲ plain, small border with one small temple ನಕ್ಷಿ ನಕ್ಷಿ ಅಂತೀವ್ರಿ ನಾವು ಇದಕ್ಕೆ. ಒಳಗೆಲ್ಲ ಪ್ಲೇನ. ಇದು ಬಂದ್ಬಿಟ್ಟು ಸಾಡಿ ಸಾಡಿ ಪೂರ್ತಿ ಹಿಂಗೆ ಲುಕ್ ಐತ್ರಿ. ಮತ್ತು ಇದ್ರದ್ದು ಶರಗ್ ಬಂದ್ಬಿಟ್ಟು ಈ ರೀತಿಯಾಗಿ ಬರ್ತೈತಿ. ಯಾವುದು? ಹಾಂ, ಈ ರೀತಿಯಾಗಿ ಶರಗ್ ಬರ್ತೈತೆ ರೀ. ಇದು ಬಂದ್ಬಿಟ್ಟು ಇಷ್ಟ ಸಿಂಪಲ್ ಸಿಂಪಲ್ ಸೆರಗ್ ಇರ್ತೈತಿ.
ಇದು ಕಲರ್ ಮಾಡಿ ಇದು ಮಾಡಿರ್ತಾರೆ. ಈ ಸಿಂಪಲ್ ಸೆರಗ ಮತ್ತು ಸ್ಮಾಲ್ ಸ್ಮಾಲ್ ಬಾರ್ಡ್ರ್ ಸಾರಿ ನೋಡ್ರಿ. Small border sari with plain, ಒಳಗೆಲ್ಲ ಔಟ್ಪುಟ್ ಎಲ್ಲ ಪ್ಲೇನ್. ಮಸ್ತ್ ಕಾಣ್ತೈತ್ರಿ ಇದು. ಲುಕ್ ಫುಲ್ ಬ್ಯೂಟಿಫುಲ್ ಕಾಣ್ತೈತ್ರಿ. ಟ್ರೆಡಿಷ್ನಲ್ ಲುಕ್ ಐತಿದ ಸಾರಿ. ಮಸ್ತ್ ಔಟ್ಪುಟ್ ಕಾಣ್ತೈತಿ ನಿಮಗೆ. ಇದ ನಾವು ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡತ್ತೇವಿ. ಏನ ಇದು ಪ್ರೊಸೆಸ್ ಆಗೈತಿ. ಇದು ಆಲ್ರೆಡಿ ಔಟ್ಪುಟ್ ರೆಡಿಯಾಗಿ ಬಂದೈತೆ ನೋಡ್ರಿ. ಹಿಂಗೆ ಔಟ್ಪುಟ್ ಕಾಣ್ತೈತಿ ನಿಮಗೆ ಹೊರಗೆ ಬಂದ್ಕೊಳ್ಳಿ. ನಮ್ಮಲ್ಲಿ ಡಿಫ್ರೆಂಟ್ ವೆರೈಟೀಸ್ ಆಫ್ ಸಾರೀಸ್ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ರೀ. ಇಲ್ಲಿ ಒಂದು ಸಾರೀಸ್ ಐತಿ. ಇದು ಡಿಫ್ರೆಂಟ್ ಏನೋ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕದನ್ನ. ಹಿಂಗೆ ಡಿಫ್ರೆಂಟ್ ವೆರೈಟೀಸ್ ಆಫ್ ನಾವು ಸಾರೀಸ್ನ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಅದರಲ್ಲಿ ಇದು ಒಂದು, ಇದೊಂದು ರೀ. ಇನ್ನು ನಮ್ಮ ಕಡೆ ಆಲ್ಮೋಸ್ಟ್ ವೆರೈಟೀಸ್ ಆಫ್ ಸಾರೀಸ್ ದಾವು. ನಾ ಅದ್ರದ್ದು ಒಂದು ಲೈವ್ ಸೆಷನ್ದಾಗ ನಮ್ಮ ಮನ್ಯಾಗ ಯಾವ ಯಾವ ಅಂದ್ರೆ ನಾವು ಯಾವ ಥರ ಮ್ಯಾನುಫ್ಯಾಕ್ಚರ್ ಸಾರೀಸ್ ಮಾಡೇವಿ ಮತ್ತು ನಮ್ಮಲ್ಲಿ ಯಾವ್ದು ಅನ್ನೋದು ನಾನು ತೋರಿಸ್ತೀನಿ ಗೈಸ್ ನಿಮ್ಗೆ. ಈ ಸಾರಿ ಬಂದ್ಬಿಟ್ಟು 600, 600, ₹600 ಇದು. ನೀವೇನಾದರೂ ಪರ್ಚೇಸ್ ಮಾಡ್ಬೇಕಂತ ಇದ್ದರೆ ನಂದು ಈ ವಿಡಿಯೋ ಲೈವ್ ಸೆಷನ್ ಎಂಡ್ ಆದ ತಕ್ಷಣ ಇದರಲ್ಲಿ ನಾನು ಕಮೆಂಟ್, ನಂದು ಮೆಶೋ ಪೇಜನ್ನು ಕಮೆಂಟ್ ಮಾಡ್ತೀನಿ ಗೈಸ್. ಮೆಶೋದಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಅಂದರೆ ಅಲ್ಲಿ ನಮ್ಮದು ಚಾನಲ್ ಇದೆ, ಅದರಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡ್ಕೋಬೋದು. ಗ್ರಾಮೀಣ್ ಲೂಮ್ಸ್ ಅಂತ ನೀವು ಸರ್ಚ್ ಮಾಡಿ ಬೇಕಾದ್ರೆ ಮೆಶೋದಲ್ಲಿ ಇದು ಮಾಡಿದರೆ ನಿಮಗೆ ಸಿಗತ್ತೆ. ನಾವು ನಿಮಗೆ ಡೆಲಿವರಿ ಕೂಡ ಮಾಡ್ಬೋದು, ಆರ್ಡ್ರ್ ಮಾಡ್ಬೋದು ಗೈಸ್. ನೀವು ಇದೇ ಅಂಗಡಿಯಲ್ಲಿ ಹೋಗಿ ತೊಗೊಂಡ್ರೆ ನಿಮಗೆ ಬಂದ್ಬಿಟ್ಟಿದು 900, 1000, 900 something, around 1000 ರುಪೀಸಾಗಿ ಬೀಳುತ್ತೆ ಇದು. ನೀವು ನೇಕಾರ ಕಡೆ ತೊಗೊಂಡ್ರೆ ನಿಮಗೆ ಸ್ವಸ್ತ ಇರುತ್ತೆ ಇದು. ಈ ಮತ್ತು ನೀವು ಹೋಲ್ಸೇಲ್ ದರದಲ್ಲಿ ಕೂಡ ನಾವು ಕೊಡ್ತೀವಿ. ನೀವು ಅಮೆಜಾನ್, ಫ್ಲಿಪ್ಕಾರ್ಟ್ ಮತ್ತು ಹಿಂಗೆ ಯಾವುದೇ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ದಾಗ ನೀವು ಏನಾದರೂ ಸೆಲ್ ಮಾಡೋರಿದ್ರೆ, with GST, without GST, Meesho, Flipkart, ಅಮೆಝಾನ್ದಾಗ ನೀವೇನಾದರೂ ಸೆಲ್ ಮಾಡೋರಿದ್ರೆ, ನಿಮಗೆ ಹೋಲ್ಸೇಲ್ ದರದಲ್ಲಿ ಸಾರೀಸ್ ಬೇಕಾಗಿತ್ತಂದ್ರೆ ಅದ್ರದ್ದು ನಾವು ಕೊಡ್ತೀವಿ ಗೈಸ್. ಮತ್ತು ನಿಮಗೆ ಡಿಫ್ರೆಂಟ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಏನಾದರೂ ನಿಮಗೆ ಸಾರೀಸ್ ಬೇಕಾಗಿದ್ದರೆ ನಾ ಒಂದು ವಿಡಿಯೋನು ಮಾಡ್ತೀನಿ ಗೈಸ್ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಮತ್ತು ಅದೇ ರೀತಿಯಾಗಿ ನಂದು ಒಂದು ಲೈವ್ ಸೆಷನ್ನಲ್ಲಿ ನಮ್ಮ ಮನೆಯಲ್ಲಿ ಇರುವಂತಹ ನೇಯ್ದಿರುವಂತಹ ಯಾವ್ಯಾವ ಸಾರೀಸ್ ಇದಾವಲ್ಲ, ಅವನ್ನೆಲ್ಲ ನಿಮಗೆ ನಾನು ತೋರಿಸ್ತೀನಿ ಗೈಸ್. ನಿಮಗೇನಾದರೂ ಇಷ್ಟ ಆದರೆ ನೀವು, ನಾನು ಲಿಂಕ್ ಕೊಡ್ತೀನಿ, ಅದ್ರ ಹತ್ರ ನೀವು ಬೈ ಮಾಡ್ಬೋದು ಗೈಸ್. ನಾನು ಈ ಲೈವ್ ಸೆಷನ್ ಎಂಡ್ ಆದ ತಕ್ಷಣ ಇದರಲ್ಲಿ ನಾನು ಕಮೆಂಟನ್ನು ಪಿನ್ ಮಾಡ್ತೀನಿ. ಅಂದರೆ ಸ ಇದನ್ನು ಕೊಟ್ಟು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಗೈಸ್ ಮೆಶೋದು. ಅಲ್ಲಿ ಹೋಗಿ ನೀವು ಬೈ ಮಾಡ್ಕೋಬೋದು. ಇದನ್ನ ಒಂದಿಷ್ಟು ದಿನ ಪ್ರೊಸೆಸ್ ಆಗ್ತಾ ಇದೆ. ನೀವೇನಾದರೂ ಕಾಂಟ್ಯಾಕ್ಟ್ ಮಾಡೋದ್ರಿಂದ ಮಾಡ್ಬೋದು ಗೈಸ್. ಹೋಲ್ಸೇಲ್ ದರದಲ್ಲಿ ಡಿಫ್ರೆಂಟ್ ವೆರೈಟೀಸ್ ಆಫ್ ಸ್ಯಾರೀಸ್ನ ನಿಮಗೆ ಕೊಡಿಸ್ತೀವಿ ಗೈಸ್ ಇಲ್ಲಿ. ಮತ್ತೆ ವರ್ಕ್ ಸ್ಟಾರ್ಟ್ ಆಗುತ್ತೆ ಗೈಸ್. ಸೌಂಡ್ ಸ್ವಲ್ಪ ಕಮ್ಮಿ ಮಾಡ್ತೀನಿ, ಯಾಕಂದರೆ ಸೌಂಡ್ ತುಂಬ ಜಾಸ್ತಿಯಾಗಿ ಬರುತ್ತೆ ಇದರಲ್ಲಿ. ಇದರದ್ದು ಮ್ಯಾನುಫ್ಯಾಕ್ಚರ್.
ಇದೇ ನೋಡಿ ಗೈಸ್, ಲಾಳಿ ಅಂತ ಹೇಳ್ತಾರಲ್ಲ, ಲಾಳಿ ಅಂದರೆ ಇದೇ. ಇದೇ ಹಿಂಗೆ ಹೋಗೋದು ಬರೋದು ಮಾಡುತ್ತೆ. ಅದು ಹಿಂಗೆ ಒಂದು ತಕ್ಷಣ ಹೋದ ತಕ್ಷಣ ಇದು ಹಿಂಗೆ ಬಡ್ಕೋತೆ, ಅದು ಕೂಡತ್ತೆ.